ಅಜಿತ್ ದೇಸಾಯಿ ಅವರು ಭಾಳ ಮುಗ್ಧ ಅನ್ನೋದು ನಾನು ಕೇಳಿದ್ದೇನೆ. ಆದರೆ ಇವತ್ತಿನ ಇದಕ್ಕೆ ಹಂಚಿಕೊಂಡು, ಆದರೆ 2-3 ಸಲ ಅವ್ರ ವೈಯಕ್ತಿಕ ಮಾತಾಡಿ ನಾನು ಹೋಗಿದ್ದೇನೆ. ವಿಶೇಷವಾಗಿ ನಾವು ಇದು DC bank ಪಕ್ಷಾತೀತ ಜಾತ್ಯತೀತ ಇಲೆಕ್ಷನ್. ಇದು ಈ ಪಕ್ಷಕ್ಕೆ ಸೀಮಿತ ಇರೋದಿಲ್ಲ, ಜಾತಿ ಸೀಮಿತ ಇರೋದಿಲ್ಲ. ಅದಕ್ಕೋಸ್ಕರ ಒಂದು 6 ತಿಂಗಳಿಂದ ಚರ್ಚೆ ಅಂತ ಹೇಳ್ತೇನೆ. ಯಾಕೆ ನಿಜ ಸಂಗತಿ ಹೇಳ್ಬೇಕು. ನಾವು ವೈದ್ಯ ವಿರೂಪಾಕ್ಷ ಸವದತ್ತಿ ಮಾಡ್ಕೊಳ್ಳಿ, ವೈದ್ಯ ಇದು ಮಾಡ್ಕೊಳಪ್ಪ ಅಂತ ಮಾತು 6 ತಿಂಗಳಿಂದ ನಮ್ಮ ಲೆವೆಲ್ದಾಗ. ಆಮೇಲೆ ಅಜಿತ್ ದೇಸಾಯಿ ಅವರು ನಿಲ್ತು ಅಂತ ನಮ್ಮ ಕಡೆ ಒಂದು ಪತ್ರ ಪ್ರಸ್ತಾವ ಮತ್ತು ನಿಲ್ಲ ಹ್ಞೂ ನಮ್ಮ ಮತ್ತೆ ಏನು ಮಾಡಪ್ಪ, ವೈದ್ಯ ಹೇಳ ಫಸ್ಟ್ ನೋಡಪ್ಪ, ವೈದ್ಯ MLA ಯಾಕೆ ಇವಾಗ ಡೆಲಿಗೇಷನ್ ಫಾರ್ಮ್ ಅದಾವ ಅಂತಾರೆ, ಹೋಟಲ್ಲ ಹೋಟ್ ಒಳ ಹೊರ ಹಾಕ ಹೋಗಿ ಅದು ವಿಚಾರ ಮಾಡಿ ನಿಲ್ಲಪ್ಪ. ಅದು ಅವು ಹೇಳಿದ್ ನಮ್ಮ ಮಾತು ಹೇಳಿದ್ದ ವೈದ್ಯಗೆ. ಅದು ನಿಲ್ತಾರ ನಿಲ್ವಾಗ ನಮ್ಮ ಪಕ್ಷದ ನಾನು ನಿರ್ಣಯ ತೊಗೊಂಡಾಗ ನಾನು ಜಾರಕಿಹೊಳಿ ಕುಟುಂಬದಾಗ ನಾನು ಸಹಜ ಮನ್ಯಾಗ ನಮ್ಮ ವಿಷಯ ಮನ್ಯಾಗ ನಾವು ಸಹಜ ಕೇಳ್ಬೋದು ಜಾರಕಿಹೊಳಿ ವಿಷಯ. ನಾವು ಒಂದು ವೈಯಕ್ತಿಕ ಪಕ್ಷ ನಿರ್ಣಯ ಪ್ರಕಾರ ಕೆಲಸ ಮಾಡಬೇಕಂತ ಹೇಳಿ ಒಂದು ಇವತ್ತು ನಾವು ವೈದ್ಯಕ್ಕೆ ಫೋನ್ ಮಾಡಿ ಹೇಳೇ ಬಂದ ನಿನ್ನೆ. ನಾ ಯಾಕೆ ನನ್ನ ಸ್ವಭಾವ ಸುಳ್ಳು ಹೇಳಿ ಮೋಸ ಮಾಡ್ಸೋಣ ನೋಡಪ್ಪ, ಮತ್ತು ನಿರ್ಣಯ ಇಬ್ಬರು ಕೂಡ ನಿರ್ಣಯ ಆಗಿತ್ತು, ನೀ ಅಲ್ಲಿ ಇಲ್ಲಿ ಆಗಿತ್ತು ಬೇರೆ ನಾವೆಲ್ಲ ಆಗಿತ್ತು ಅಂತ ಹೇಳಿದ್ರು. ಭಾಳಷ್ಟು ನನಗೆ ಫೋನ್ ಬಂದು ಇಲ್ಲ. ಯಾಕಂದ್ರೆ ಆನಂದ್ ಮಾಮನಿಯವ್ರು 2 ಬಾರಿ ಶಾಸಕ ಆಗ ನಮ್ಮ ಟೀಮ ಮಾಡಿತ್ತು ನಾವು. ಎರಡು ಒಂದನೇ ಅವಧಿ ಅಟ್ಟ ಅವರ MLA ಖರೆ, ಎರಡನೇ MLA ನಮ್ಮ ಟೀಮ ಮಾಡಿತ್ತು ನಾವು. ಯಾಕೆ ನಿಮಗೆಲ್ಲ ಗೊತ್ತೈತಿ. ಯಾಕೆ ಆನಂದ್ ನಮ್ಮದು ಸಹ ಪಕ್ಷ ಬೇರೆ ದಿವಸ ವೈಯಕ್ತಿಕ ಸಂಬಂಧ ಭಾಳ ಚಂದ ಇತ್ತು ನಮ್ಗೆ. ಯಾಕೆ ಅವ್ರು ಯಾವುದೇ ನನ್ನ ವೃತ್ತಿ ಲೆಟರ್ ಏನೋ ಸಂಬಂಧ ಕೆಲವೊಂದು ವಿಷಯ ಏರಿಯಾ ನಂದು ಅವ್ರು ಕೂಡಿ ಬರ್ತೈತಿ. ನಾವು ನನ್ನ ಲೆಟ್ರ್ ಕೊಟ್ಟಂದ್ರೆ ಅವ್ನು ಲೆಟ್ರ್ ಒಟ್ಟ ಕೊಡ್ಲಿಕ್ಕಿಲ್ಲ. ಎಲ್ಲ ರಮೇಶ್ ಕೊಟ್ರಪ್ಪ ನಾವು ಕೊಡೋದು, ಅವ್ನು ಕೊಟ್ರೆ ನಾವು ಕೊಡ್ಲಿಕ್ಕಿಲ್ಲ. ಹಿಂಗಾಗಿ ಭಾಳ ಸಂಬಂಧ ಚಂದ ಇತ್ತು. ಇದು ಅವ ಅಚಾನಕ್ ತೀರ್ಕೊಂಡ ನಂತರ ವಿರೂಪಾಕ್ಷ ಪರವಾಗಿ ನಾವು MLA ಇಬ್ಬರು ಪ್ರಯತ್ನ ಮಾಡ್ತಿದ್ವು. ಏನೋ ಸಮಸ್ಯೆ ಬಂದ ಕೆಲವು ವಿಷಯ ಬೇರೆ ಹೇಳಕ್ ಬರೋದಿಲ್ಲ. ಯಾಕೆ ಪಾಪ ವಿರೂಪಾಕ್ಷಿಗೆ ನಾವೆಲ್ಲ ಒಂದು ಏನೇನೋ ಮಾತಾಡಿದ್ವು, ಅದೇನೋ ಸಮಸ್ಯೆ ಬಂದು ಆತು. ಈಗ DC ನಿಲ್ಲತ್ತ ಅವ್ರ ಶಿಷ್ಯ, ಅವರೆಲ್ಲ ಶಿಷ್ಯರು ಇವರು ಧನಿಯರು, ಈ ಭಾಗ ದೊಡ್ಡ ದೊಡ್ಡ ಮನುಷ್ಯ, ಶಿಷ್ಯರನ್ನು ಬೆಳೆದು ಅವರು ಒಳ್ಳೆ ಒಳ್ಳೆ ಮನುಷ್ಯರು. ಆದ್ರೆ ಒಳ್ಳೇದು. ಯಾಕಂದ್ರೆ 23 ಸೊಸೈಟಿ ನೀವು ಡೆಲಿಗೇಷನ್ ಫಾರ್ಮ್ ಕೊಟ್ಟರೆ ಅಂತ ನೀವು ಹೋದಾಗ ನಿಮ್ಗೆ ಭಯಂಕರ ಭಾಳ ಗಟ್ಟಿಯಾಗಿ ನೀವು ಭಾಳ ಪ್ರೆಷರ್ ಬರ್ತಾರೆ ನಿಮ್ಗೆ, ಭಾಳ ಪ್ರೆಷರ್ ಬರ್ತಾರೆ, ನಾವು ದುಡ್ಡಿನ ಆಸೆ ಹಚ್ತಾರೆ. ಹಂಗಿದ್ರೆ ಈಗ ಹೇಳ್ಬಿಡ್ರಿ ಪಾಪ ಅಸಹ್ಯ ಆಗ್ಬಾರ್ದು ನಾವು. ಯಾಕಂದ್ರೆ ಇಲೆಕ್ಷನ್, ಯಾಕಂದ್ರೆ 1 ಲಕ್ಷ ಓಟ್ ಇಲೆಕ್ಷನ್ ಭಾಳ ಚಲೋ, ಇವು ಲಿಮಿಟೆಡ್ ಭಾಳ ಡೇಂಜರ್ ನಮ್ಗೆ. ಅದಕ್ಕೆ ಹೆದರ್ತು ನಾವು. ಅದಕ್ಕೆ ವಿಶೇಷವಾಗಿ ಪೈಲಾ ಮೀಟಿಂಗ್ ಐತೆ, ಕ್ಲಾಸ್ ಪೈಲಾ ಪೂರ್ವ ಸಭೆ ಇದೆ. ಯಾಕಂದ್ರೆ ನಾನು ನಾಳಿಂದ ಒಂದು 15-20 ಊರ ದೇಶ ಇರೋದಿಲ್ಲ, ಡೈರೆಕ್ಟ್ ಇಲೆಕ್ಷನ್ ಬರ್ತೀನಿ. ಅದ್ರೊಳಗೆ ನೀವೆಲ್ಲ ಚೆಕ್ ಮಾಡ್ಕೋರಿ, ನಿಮ್ಮ ಪರವಾಗಿ ಇರ್ತೀನಿ ಹೇಳಕ್. ಯಾಕಂದ್ರೆ ನಾ ಬರಲಿಲ್ಲ ನೀವು ಸಬ್ ಸಂದೇಶ ಹೋಗ್ತೈತೆ. ನಾ 2-3 ಬಿಟ್ಟು ಊರ್ದವ ನಾವು. ಇವತ್ತು ವಿರೂಪಾಕ್ಷ ಸ್ವತಃ ನಾನು ಫೋನ್ ಮಾಡಿದ್ದೆ ನಾ, ಅವ್ರ ಅಂಗಡಿ ಗಂಟು ಬಿದ್ದರೆ ನಾನು ಸ್ವತಃ ಫೋನ್ ಮಾಡಿ ವಿರೂಪಾಕ್ಷ ಹಿಂಗೆ ಗುರುವಾರ ಬರ್ತೇನಪ್ಪ, ಒಂದು ಅರ್ಧ ಮೀಟಿಂಗ್ ಮಾಡ್ಕೊಂಡು ನಾ ಮುಂದೆ ಇರೋದಿಲ್ಲ ಅಂತ ಹೇಳಿ ವಿರೂಪಾಕ್ಷ ಹೇಳಿದ್ದೆ. ಆ ಪ್ರಕಾರ ಅಜಿತ್ ದೇಸಾಯಿ ಅವರು DC bank ಪರವಾಗಿ ಅಥವಾ ಇನ್ನು ಮುಂದೆ ಬರೋ ದಿನದಲ್ಲಿ ಎಲ್ಲ ಗಟ್ಟಿಯಾಗಿ ನಿಂತು ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷದ ಸಂಘಟನೆಗೋಸ್ಕರ ಏನೇನು ಬೇಕು, ಇದೊಂದೇ ಎಲೆಕ್ಷನ್ ಹೋದಿಲ್ಲ, ಭಾಳಷ್ಟು ಚುನಾವಣೆ ಹಂತ ಹಂತ ಹಂತವಾಗಿ ಬರ್ತವೆ. ಆ ಚುನಾವಣೆ ಗಟ್ಟಿಯಾಗಿ ನಾವು ನಿಂತು ಮತ್ತೆ ನಾವೆಲ್ಲ ಮುಂದಿನ ಒಳ್ಳೆಯ ದಿನ ನೋಡ್ಬೇಕು ನಾವು. ಮತ್ತು ಈ ಭಾಗದಲ್ಲಿ ಇನ್ನು ಅನೇಕ ಕಾಮಗಾರಿ ಮಾಡುವಂಥ ಇವೆಲ್ಲ ಮಾಡೋಣ. ಯಾಕೆ ಮುಂದಿನ ಇನ್ನು ಬಹುಶಃ ಇನ್ನೂ ಕರಾಳ ಛಾಯೆ ಇನ್ನೊಂದು 2 ವರ್ಷ ಇರ್ತೈತೆ ನಮ್ಗೆ. ಆಮೇಲೆ ಒಳ್ಳೆ ಒಳ್ಳೆ ರೀತಿ ಬರ್ತೈತೆ, ಆಮೇಲೆ ಕೆಲಸ ಮಾಡೋಣ. ಯಾಕಂದ್ರೆ ನಾವು ಜಿಲ್ಲಾ ಬೆಳಗಾವಿ ನಾವು ನೀರಾವರಿ ಮಂತ್ರಿ ಇದ್ದಾಗ ಗೋಕಾಕ್ ಹೆಚ್ಚು ನಮ್ಮ ಜಿಲ್ಲಾಕ್ಕೆ ಹೆಚ್ಚು ಮಾಡತ್ತೀನಿ. ಅದೇ ಥರ ಮುಂದಿನ ಭಾಗ ಕೆಲಸ ಮಾಡೋಣ. DC ಬ್ಯಾಂಕ್ದಲ್ಲಿ ಅಜಿತ್ ಸಾಹೇಬ್ರು ಈಗ ವಿಪಕ್ಷ ಅವರೆಲ್ಲ ಹೇಳಿದಾರೆ, ಅವ್ರ ಕ್ಯಾಂಡಿಡೇಟ್ ನಮ್ಮ ಕ್ಯಾಂಡಿಡೇಟ್ ನಾವೆಲ್ಲ ಮಾತಾಡ್ಕೊಂಡು ಭಾಳ ಚಂದ ನಾವು ಮಾತಾಡ್ತೇವೆ. ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷ ಶಾಸಕ ಮಂತ್ರಿ ಇದ್ದವ್ರು ಹೇಳಿ, ನಾವು ಮಾತ್ರ ಪಕ್ಷ ಪರವಾಗಿ ನೀವೇನು ಭೇಟಿಯಾಗಿ ನೀವು ಇರ್ತೀವಿ, ಏನೂ ಸಮಸ್ಯೆ ಮಾಡೋಕೆ. ಈಗ ನಂಗೆ ಹಿಡ್ಕೊಂಡಿದ್ದೆ ನಾವು ಡೈರಿ ಈಗ ಅಲ್ಲಿ ಎಲ್ಲ ಚಾ ಕುಡ್ಕ ಸರ್ ಅವರು ಆ ಗುಂಪಿನಲ್ಲಿ ನಿಂತಿರ್ತಲ್ಲ ಅಲ್ಲೇ ಆ ನಿಲ್ಲಿಸಿ ಹಿಡ್ಕೊಂಡು ನನಗೆ ಚಾ ಕುಡಿ ಸಾವ್ಕಾರ ಕಾಲು ಬೀಳ್ತು ಹಂಗೆ ಇಲ್ಲಪ್ಪ ನಾವು ಹೋಗೋ ಅವಶ್ಯಕತೆ ನೀವು ಟೈಮ್ ಕೊಟ್ಟರು ನಮ್ಗೆ ಆಗೋದು ಹೇಳಿ ಬಂದ. ಯಾಕಂದ್ರೆ ನಾವು ನೇರವಾಗಿ ಫಸ್ಟ್ ಆಗಿ ನಾವು ಮಾತಾಡೋದು ನನ್ನ ಗೋಕಾಕ ಮಂದಿ ಅಂತ ನಾನು ಸುಳ್ಳು ಚಟ ನನಗೆ ಇಲ್ಲಂದ್ರೆ ಇಲ್ಲಂದ್ ಬಿಡ್ತೀವಿ ನಾವು, ಮಾಡ್ರೆ ಮಾಡ್ಕೋತೇವೆ. ಹಂಗೆ ಹೀಗೆ ಅಲ್ಲಿ ಹಿಡ್ಕೊಂಡು ಕೂತರು ಇಲ್ಲ. ನಾ ಅಜಿತ್ ಅವ್ರಿಗೆ ಏನು ಮಾತು ಕೊಟ್ಟರು ಅವ್ರ ಪರವಾಗಿ ಕೆಲಸ ಮಾಡ್ತೇವೆ. ಇನ್ನು ನೋಡ್ರಿ ನೀವು ಹೇಳಿ ಬಂದ ಅಜಿತ್ ಅವ್ರ ಕೆಲಸ ಮಾಡಿ ನಾವು ಏನು ಮತ್ತೆ ಅಡೆತಡೆ ಬರ್ತಾವ ನಾವೆಲ್ಲಕ್ಕೂ ಹಿರಿಯರು ಚರ್ಚೆ ಮಾಡ್ತೇವೆ. ನೀವು ಮತ್ತೆ ಇದು ಈಗ ನಾವು ಗಡಬಡಿ ಆಗೋದು, ನೀವು ದಯವಿಟ್ಟು ನಮಗೆ ಯಾಕೆ ಮುಂದೆಲ್ಲ ಕುಮಾರ ಬಂಗಾರಪ್ಪವರೆಲ್ಲ ಬಾಗಲಕೋಟೆ.